ಕೈಗಳು ಮುಂದಕ್ಕೆ ತಗೊಳ್ಳಿ, ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ, ಮುಷ್ಟಿ ಕಟ್ಟಿ ಮಾಡಿ. ಈಗ ರೈಟ್ ಸೈಡಿಗೆ ತಗೊಳ್ಳಿ, ಬ್ರೀದ್ ಇನ್ ರೈಟ್ ಸೈಡ್ಗೆ, ಬ್ರೀದ್ ಔಟ್ ಲೆಫ್ಟ್ ಸೈಡ್ಗೆ ಮಾಡಿ. ನಿಧಾನ ಉಸಿರಾಟದ ಜೊತೆಗೆ ಮಾಡ್ತಾ ಬನ್ನಿ. ಪಾದಗಳು ಯು ಶೇಪಲ್ಲಿ ಇಟ್ಕೊಳ್ಳಿ. ಈಗ ಕೈ ಬೆರಳು ಲಾಕ್ ಮಾಡ್ಕೊಂಡು ಮಾಡಿ, ಕೈ ಬೆರಳು ಲಾಕ್ ಮಾಡ್ಕೊಳ್ಳಿ, ಕೈ ಬೆರಳು ಲಾಕ್ ಮಾಡಿ ಸ್ಟ್ರೆಚ್ ಮಾಡ್ಕೊಂಡು ಟರ್ನ್ ಮಾಡಿ, ಉಸಿರಾಟದ ಜೊತೆಗೆ ಮಾಡಿ. Breathe in, breathe out. Upper body complete turn ಆಗಲಿ. ಈಗ ಕೈಯನ್ನು ತಲೆ ಹಿಂದಕ್ಕೆ ಲಾಕ್ ಮಾಡ್ಕೊಳ್ಳಿ, ಎಲ್ಬೋ ಸೈಡಿಗೆ ತೊಗೊಳ್ಳಿ, ಸೈಡಿಗೆ ತೊಗೊಂಡು ನಿಧಾನ ರೈಟ್ ಸೈಡ್ ಬೆಂಡಿಂಗ್ ಮಾಡಿ. Breathe in, breathe out. ಬಗ್ಗಬಾರ್ದು ಮುಂದಕ್ಕೆ, ತಲೆ ನೂಕ್ಬೇಡಿ ಕೈಯಿಂದ, ಎಲ್ಬೋ ಸೈಡಿಗೆ ತೊಗೊಳ್ತಾ ಮಾಡಿ. ಕಾಲ್ಗಳು ನೇರ ಇರಲಿ, ಉಸಿರಾಟದ ಜೊತೆಗೆ ಮಾಡಿ. ಸಾಕು, ನಿಧಾನ ಕೈ ಕೆಳಗೆ ಬಿಡಿ. ಈಗ ಎರಡೂ ಕೈಗಳನ್ನು ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತೊಗೊಂಡು ಬ್ಯಾಕ್ ಬೆಂಡಿಂಗ್ ಮಾಡಿ, ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ತಾ breathe in, bend back, breathe out, bend forward. Hips ಭಾಗ ಮುಂದಕ್ಕೆ ನೂಕ್ತಾ ಮಾಡಿ ಮಾಡಿ. ಬ್ರೀದ್ ಇನ್, ಬ್ರೀದ್ ಔಟ್ ಮಾಡ್ತಾ ಇರಬೇಕು. ಕೈನ ಕಿರು ಬೆರಳನ್ನು ಒಳಗೆ ಟರ್ನ್ ಮಾಡ್ಕೊಂಡು ಮಾಡಿ, ಅವಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ ಬೆನ್ನಿನ ಭಾಗ ಮತ್ತು ಸೈಡ್ ರಿಬ್ಸ್ ಎಲ್ಲ. Bend forward, relax. Forward bend ಮಾಡಿ, ಎಲ್ಬೋಸ್ ಲಾಕ್ ಮಾಡ್ಕೊಂಡು ಮೊಣಕೈಗಳನ್ನು ನೆಲದ ಕಡೆಗೆ ಇಳಿಸ್ತಾ ಬನ್ನಿ. ಟೋಸ್ ಮೇಲೆ ವೆಯ್ಟ್ ತೊಗೊಳ್ಳಿ, ಹಿಮ್ಮಡಿ ಪೃಷ್ಠ ಒಂದು ಲೈನಲ್ಲಿರಲಿ. ಮುಂದಕ್ಕೆ ಪಾದದ ಬೆರಳ ಕಡೆಗೆ ವೆಯ್ಟ್ ತೊಗೊಳ್ಳಿ, ಅವಾಗ ಕಾಲುಗಳು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. Slowly come up, ಕೈ ಕೆಳಗೆ ಬಿಡಿ. ಸೂರ್ಯ ನಮಸ್ಕಾರ. ನಮಸ್ಕಾರ ಸ್ಥಿತಿ. ಕೈಗಳ ಸ್ಟರ್ನಮ್ ಹತ್ರ ಜೋಡಿಸಿ. ಓಂ ಹಿರಣ್ಮಯೇನ ಪಾತ್ರೇಣ
ॐ हिरण्मयेन पात्रेण सत्यस्याभिहितं मुखं तत्त्वं भूषण्यकारुणो सत्यधर्माय दृष्टये। ॐ मित्राय नमः।
1 2 3 4 5, ಹಣೆ, ಎದೆ, ಮಂಡಿ, ಹೊಟ್ಟೆ ತಾಕಬಾರ್ದು. 6, 7, 8, 9, 10. ಓಂ ರವಯೇ ನಮಃ. 1, 2, 3, ತಲೆ ಎತ್ತಿ, 4, 5, 6, 7, 8, 9, 10. ಓಂ ಸೂರ್ಯಾಯ ನಮಃ. ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ, ಅಷ್ಟಾಂಗ ನಮಸ್ಕಾರ, ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ಓಂ ಭಾನವೇ ನಮಃ. ಊರ್ಧ್ವಾಸನ, ಹಸ್ತಗಳನ್ನು ಒತ್ತಿ ಕೈ ಹಿಂದಕ್ಕೆ ತಗೊಳ್ಳಿ, ಇನ್ನು ಕೈ ನೇರ. ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ, ಅಷ್ಟಾಂಗ ನಮಸ್ಕಾರ, ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ, ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ನಮಸ್ಕಾರ ಸ್ಥಿತಿ. ರಿಲ್ಯಾಕ್ಸ್ ಮಾಡಿ. ಮನೇಲಿ ಮಾಡ್ತಿರೋರು ಇನ್ನೂ ಎರಡು ಬೇಕಾದ್ರೂ ಮಾಡ್ಕೊಳ್ಳಿ ಜೊತೆಗೆ. ವೀರಭದ್ರಾಸನ 2. ಕಾಲುಗಳನ್ನು ದೂರ ಮಾಡಿ, ಒಂದು 3.5 ಅಡಿ ದೂರ ಇಟ್ಕೋಬೇಕು. 3.5 ಅವರ್ಸ್ ಇದು 3.5 ಫೀಟಷ್ಟು ದೂರ ಇಟ್ಕೊಳ್ಳಿ. ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಈಗ ಬಲಪಾದ ಬಲಕ್ಕೆ ಟರ್ನ್ ಮಾಡ್ಕೊಳ್ಳಿ. ರೈಟ್ ಫುಟ್ ರೈಟ್ ಸೈಡಿಗೆ ಟರ್ನ್ ಮಾಡಿ. ಎಡಪಾದದ ಹೆಬ್ಬೆರಳು ಬಲ ಹಿಮ್ಮಡಿ ಒಂದು ಲೈನಲ್ಲಿರಲಿ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಧಾನ ರೈಟ್ ಲೆಗ್ ಫೋಲ್ಡ್ ಮಾಡಿ. ಎಡಗಾಲು ನೇರ ಇಟ್ಕೊಳ್ಳಿ, ಬೆನ್ನೇರ ಇರಲಿ, ಸೊಂಟದ ಭಾಗ ಸ್ವಲ್ಪ ಎಡಕ್ಕೆ ಟರ್ನ್ ಮಾಡಿ. ಎಲ್ ಶೇಪ್ ಬರುವಷ್ಟು ಮಂಡಿಗಳನ್ನು ಮಡಿಸಿ ಎಲ್ಲರೂ. ಈಗ ಎಡಗೈ ಸ್ಟ್ರೆಚ್ ಮಾಡ್ಕೊಳ್ಳಿ, ಎಡಕ್ಕೆ ಎಡಗೈ ಚೆನ್ನಾಗಿ ಎಳ್ಕೊಳ್ಳಿ. ಈಗ ಬಲಗೈ ಸ್ವಲ್ಪ ಸ್ಟ್ರೆಚ್ ಮಾಡ್ಕೊಳ್ಳಿ, ಜಾಸ್ತಿ ಎಳಿಬೇಡಿ, ಇಲ್ಲಾಂದರೆ ವೆಯ್ಟ್ ಎಲ್ಲ ಜಾಸ್ತಿ ಬಲಕ್ಕೆ ಹೋಗುತ್ತೆ. ಈಗ ಕುತ್ತಿಗೆ ಬಲಕ್ಕೆ ಟರ್ನ್ ಮಾಡಿ, ದೃಷ್ಟಿ ಬಲಗೈ ಬೆರಳ ಕಡೆಗೆ, ಉಸಿರಾಟವನ್ನು ಗಮನಿಸ್ತಾ ಇರಿ. ನಿಧಾನ ಮೇಲಕ್ಕೆ, ಕೈ ಮತ್ತೆ ಸೊಂಟದ ಮೇಲೆ ಇಟ್ಕೊಳ್ಳಿ, ಪಾದ ಒಳಗೆ ತಗೊಳ್ಳಿ, ಎಡಪಾದ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ, ಸೊಂಟ ಟರ್ನ್ ಆಗಬಾರ್ದು. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್, ಉಸಿರು ತೊಗೊಂಡು ಉಸಿರು ಬಿಡ್ತಾ ನಿಧಾನ ಎಡಮಂಡಿ ಮಡಿಸಿ, ಬಲಗಾಲು ನೇರ ಮಾಡ್ಕೊಳ್ಳಿ, ಬಲಪಾದದ ಹೊರಂಚನ್ನು ಒತ್ತಿ ಚೆನ್ನಾಗಿ. ಈಗ ಬಲಗೈಯನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ, ಬಲಗೈ ಜಾಸ್ತಿ ಬಲಕ್ಕೆ ಎಳ್ಕೊಳ್ಳಿ. ಈಗ ಎಡಗೈ ಸ್ವಲ್ಪ ಸ್ಟ್ರೆಚ್ ಮಾಡ್ಕೊಳ್ಳಿ, ಕುತ್ತಿಗೆ ಎಡಕ್ಕೆ ಟರ್ನ್ ಮಾಡಿ. ಬಲಗೈ ಜಾಸ್ತಿ ಬಲಕ್ಕೆ ಎಳಿತಾ ಇರಬೇಕು, ಅವಾಗ ಎರಡೂ ಪಾದದ ಮೇಲೆ ಬಾಡಿ ವೆಯ್ಟ್ ಇರುತ್ತೆ, ಇಲ್ಲಾಂದರೆ ಎಡಕ್ಕೆ ಜಾಸ್ತಿ ವಾಲ್ತಾ ಇರ್ತೀರ. Slowly come up. ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ, ಪಾದ ಒಳಕ್ಕೆ ಹತ್ತಿರ ತಗೊಳ್ಳಿ. ಹಾಗೆ ಕೈ ಕೆಳಗೆ ಬಿಡಿ, ಉಸಿರಾಟವನ್ನು ಗಮನಿಸ್ತಾ ಇರಿ. Deep inhalation and deep exhalation. ಈಗ ಮತ್ತೆ ಪಾದಗಳನ್ನು ದೂರ ಮಾಡ್ಕೊಳ್ಳಿ, ಮೊಣಕೈಗಳನ್ನು ಹಿಂದೆ ಲಾಕ್ ಮಾಡಿ, ಬೆನ್ನಿನ ಹಿಂಭಾಗಕ್ಕೆ ಲಾಕ್ ಮಾಡ್ಕೊಳ್ಳಿ. ಎರಡೂ ಪಾದದ ಹೊರಂಚನ್ನೊತ್ತಿ ಪಾದಗಳನ್ನು ದೂರ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಹೈಟಿಗೆ ನೋಡಿಕೊಂಡು. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಬೆಂಡ್ ಫಾರ್ವರ್ಡ್, ಪ್ರಸಾರಿತ ಪಾದೋತ್ತಾನಾಸನ. ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ, ಮೊಣಕೈಗಳನ್ನು ಲಾಕ್ ಮಾಡಿ ಫಾರ್ವರ್ಡ್ ಬೆಂಡ್ ಮಾಡಿದಾಗ ಎರಡೂ ಪಾದದ ಮೇಲೆ ಸರಿಯಾಗಿ ಭಾರ ಇರುತ್ತೆ, ಇಲ್ಲ ಅಂತಂದರೆ ಜಾಸ್ತಿ ಹಿಮ್ಮಡಿ ಕಡೆಗೆ ವೆಯ್ಟ್ ಇರುತ್ತೆ, ಬ್ಲಡ್ ಚೆನ್ನಾಗಿ ಮುಖದ ಕಡೆ ಫ್ಲೋ ಆಗ್ತಾ ಇರುತ್ತೆ. ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ಬೆನ್ನಿನ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗೋದ್ರಿಂದ ಬೆನ್ನು ಕಡಿಮೆ ಆಗುತ್ತೆ, ಮತ್ತು ಕಾಲುಗಳು ಸ್ಟ್ರೆಚ್ ಆಗೋದ್ರಿಂದ ಎಕ್ಸ್ಟ್ರಾ ಫ್ಯಾಟೆಲ್ಲ ಕರಗುತ್ತೆ, ಕಾಲುಗಳಿಗೆ ಶಕ್ತಿ ಬರುತ್ತೆ. ಇದು ಮಾಡೋದ್ರಿಂದ ಎಲ್ಲ ಸ್ಟ್ಯಾಂಡಿಂಗ್ ಆಸನಗಳು ಅಷ್ಟೇ, ಕಾಲುಗಳು ಚೆನ್ನಾಗಿ ಟೋನ್ ಅಪ್ ಆಗುತ್ತೆ, ಮಸಲ್ಸ್ ಎಲ್ಲ ಚೆನ್ನಾಗಿ ಸ್ಟ್ರೆಚ್ ಆಗೋದ್ರಿಂದ ಮಂಡಿ ನೋವು, ಕಾಫ್ ಮಸಲ್ಸ್ ಪೇನ್ ಎಲ್ಲ ಕಡಿಮೆ ಆಗುತ್ತೆ. ಈಗ ಕೈಗಳನ್ನು ಮುಂದಕ್ಕೆ ತಗೊಳ್ಳಿ, ನೆಲದ ಮೇಲೆ ಇಟ್ಬಿಟ್ಟು ಸ್ಟ್ರೆಚ್ ಮಾಡಿ. ಅದೇ ಸ್ಟ್ರೆಚಿಂಗ್ ಇರಬೇಕು, ಕೈ ಲಾಕ್ ಮಾಡಿದಾಗ ಹೇಗೆ ಸ್ಟ್ರೆಚ್ ಆಗ್ತಿತ್ತೋ ಹಾಗೇನೆ. ಕೈ ಒತ್ತಬಾರ್ದು, ಬೆರಳಿನ ತುದಿಯನ್ನು ಜಾರಿಸಿ.
ಈಗ ಹೀಲ್ಸ್ ಇಟ್ಕೊಳ್ಳಿ. ಈಗ ಹೀಲ್ಸ್ ಇಟ್ಕೊಂಡು ತಲೆ ಎತ್ತಿ ಇನ್ಹೇಲ್ ಮಾಡಿ, ಎಕ್ಸೇಲ್. ಕೈಗಳನ್ನು ಮಡಿಸ್ತಾ ಇನ್ನೂ ಕೆಳಕ್ಕೆ ಹೋಗೋದಕ್ಕೆ ಟ್ರೈ ಮಾಡಿ. ಮೊಣಕೈಗಳನ್ನು ಅಗಲ ಮಾಡಿ, ಭುಜಗಳನ್ನು ಅಗಲ ಮಾಡಿ. ಇದು ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಮಾಡಿದ್ರೆ ಹೆಡ್ ಬ್ಯಾಲೆನ್ಸ್ ಮಾಡಿದಷ್ಟೇ ಲಾಭ ಇರುತ್ತೆ. ಇದು ಪ್ರಸಾರಿತ ಪಾದೋತ್ತಾನಾಸನ. ಸಾಕು. ಕೈಗಳ ಮುಂದಾಗಿ ತಗೊಳ್ಳಿ, ಕಾಲು ಹತ್ತಿರ ಇಟ್ಕೊಳ್ಳಿ. ಪಾದಗಳನ್ನು ಸೇರ್ಸೋಕ್ಕಾದರೆ ಸೇರಿಸಿ, ಕೈಗಳನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ. ಉಸಿರಾಟಕ್ಕೆ ಕಷ್ಟ ಆದರೆ ಕಾಲು ಸ್ವಲ್ಪ ಒಂದು 4 ಇಂಚ್ ಗ್ಯಾಪ್ ಇಟ್ಕೊಳ್ಳಿ. ಈಗ ಹೀಲ್ಸ್ ಇಟ್ಕೊಂಡು ಉತ್ತಾನಾಸನ ಮಾಡಿ. ಟೋಸ್ ಮೇಲೆ ವೆಯ್ಟ್ ತೊಗೊಳ್ತಾ ಹೀಲ್ಸ್ ಇಟ್ಕೊಳ್ಳಿ, ಅವಾಗ ಭುಜಗಳು ಚೆನ್ನಾಗಿ ಅಗಲ ಆಗುತ್ತೆ. ಸಾಕು. ನಿಧಾನ ಕೈ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತೊಗೊಳ್ಳಿ, ಕೈ ಕೆಳಗೆ ಬಿಡಿ. ಸಮತಲ ಸ್ಥಿತಿ ಕೂತ್ಕೊಳ್ಳಿ. ಬೆನ್ನೇರೆ ಇರಲಿ, ಪಾದಗಳು ನೇರ ಇಟ್ಕೊಳ್ಳಿ. ಪಾದದ ಬೆರಳೆಲ್ಲ ನಿಮ್ಮ ಕಡೆಗೆ ಸಮತಲ ಸ್ಥಿತಿನಲ್ಲಿ ಕೂತ್ಕೊಳ್ಳಿ. ಈಗ ಅರ್ಧ ಮತ್ಸ್ಯೇಂದ್ರಾಸನ ಮಾಡಿ. ರೈಟ್ ಲೆಗ್ ಮುಂದಕ್ಕೆ ತಗೊಳ್ಳಿ, ಲೆಫ್ಟ್ ಲೆಗ್ ಒಳಗೆ ಫೋಲ್ಡ್ ಮಾಡಿ. ಎಡಮಂಡಿ ಲೈನಲ್ಲಿ ಬಲಪಾದ ಇಟ್ಕೊಳ್ಳಿ. ಅವಾಗ ನಿಮಗೆ ಟರ್ನಿಂಗ್ ಚೆನ್ನಾಗಿ ಸಿಗುತ್ತೆ, ಹೊಟ್ಟೆ ಭಾಗ ಎಲ್ಲ ಟರ್ನ್ ಮಾಡೋಕ್ಕೆ ಈಸಿ ಆಗುತ್ತೆ. ಎಡಗೈಯಿಂದ ಬಲ ಶಿನ್ ಬೋನ್ ಮೇಲೆ ಇಟ್ಕೊಳ್ಳಿ, ಕೈ ಮಂಡಿ ಮಿಂದ ಸ್ವಲ್ಪ ಕೆಳಗೆ ತಗೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಟರ್ನ್ ಮಾಡ್ಕೊಳ್ಳಿ. ಪೂರ್ತಿ ಭುಜ ಇಳಿಸಿ, ಶೋಲ್ಡ್ರ್ ಡ್ರಾಪ್ ಮಾಡ್ತಾ ಟರ್ನ್ ಮಾಡಿ ಎಲ್ಲರೂ. ರೈಟ್ ಶೋಲ್ಡ್ರನ್ನ ಹಿಂದಕ್ಕೆ ತಗೊಳ್ಳಿ. Breathe in and breathe out ಮಾಡ್ತಾಯಿರಿ. ಹೊಟ್ಟೆ ಭಾಗ ಕಂಪ್ಲೀಟ್ ಹೊರಗೆ ಟರ್ನ್ ಆಗಬೇಕು, ಎಕ್ಸ್ಟ್ರಾ ಫ್ಯಾಟ್ ಇರೋದೆಲ್ಲ ಕರಗಬೇಕು. ಟ್ವಿಸ್ಟಿಂಗ್ ಆಸನ ಮಾಡೋದ್ರಿಂದ ಪ್ಯಾಂಕ್ರಿಯಾಸ್ ಚೆನ್ನಾಗಿ ವರ್ಕ್ ಆಗುತ್ತಲ್ಲ, ಅವಾಗ ಇನ್ಸುಲಿನ್ ಚೆನ್ನಾಗಿ ಪ್ರೊಡ್ಯೂಸ್ ಆಗೋದ್ರಿಂದ ಶುಗರ್ ಕಂಪ್ಲೇಂಟ್ ಇರೋರಿಗೆ, ಡಯಾಬಿಟಿಕ್ ಇರೋರಿಗೆ ಇದನ್ನು ಮಾಡಿದ್ರೆ ಒಳ್ಳೇದು. ಎಲ್ಲ ಟ್ವಿಸ್ಟಿಂಗ್ ಆಸನವೂ ಒಳ್ಳೆಯದು ಡಯಾಬಿಟಿಕ್ ಪೇಷಂಟ್ಗಳಿಗೆ. ಸ್ಲೋಲಿ ಕಮ್ ಬ್ಯಾಕ್. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತೊಗೊಳ್ಳಿ, ಕೈ ಕೆಳಗೆ ಬಿಡಿ, ನಂತರ ಕಾಲು ಮುಂದಕ್ಕೆ ತೊಗೊಳ್ಳಿ. ಈಗ ಎಡಗಾಲನ್ನು ಮಡಿಸಿ, ಬಲ ಮಂಡಿ ಒಳಗೆ ತೊಗೊಳ್ಳಿ. ಬಲ ಪಾದ ಒಳಕ್ಕೆ, ಎಡಮಂಡಿ ಬಲ ಮಂಡಿ ಹಿಮ್ಮಡಿ ಮಂಡಿ ಲೈನಲ್ಲಿ ಇಟ್ಕೊಳ್ಳಿ. ಪಾದ ಒತ್ತಿ, ಮುಂದಿನ ಪಾದದ ಹೆಬ್ಬೆರಳನ್ನು ಒತ್ತಿ ಚೆನ್ನಾಗೆಲ್ಲರೂ. ಈಗ ಬಲಗೈಯಿಂದ ಶಿನ್ ಬೋನ್ ಇಟ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಟರ್ನ್ ಮಾಡ್ಕೊಳ್ಳಿ. ತಲೆ ಎತ್ತಿ, ತಲೆ ಎತ್ಬಿಟ್ಟು ತಿರುಗಿಸ್ಕೊಳ್ಳಿ ಸೊಂಟದ ಭಾಗ. ಮತ್ತೊಮ್ಮೆ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಟರ್ನ್ ಮಾಡಿ. ಇನ್ನು ಟ್ವಿಸ್ಟಿಂಗನ್ನು ಗಮನಿಸ್ತಾರೆ, ಹೊಟ್ಟೆ ಭಾಗಲ್ಲೇ ಎಷ್ಟು ಚೆನ್ನಾಗಿ ಹೊರಗೆ ಟರ್ನ್ ಆಗಿ ಟ್ವಿಸ್ಟ್ ಆಗ್ತಿದೆ ಅಂತ. ಸ್ಲೋಲಿ ಕಮ್ ಬ್ಯಾಕ್. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ಕೈ ಕೆಳಗೆ ಬಿಡಿ. ಈಗ ಕಾಲುಗಳನ್ನು ನೇರ ಮಾಡ್ಕೊಳ್ಳಿ. ಕಾಲು ನೇರ ಇಟ್ಕೊಂಡು ರೈಟಿಗೆ ಟ್ವಿಸ್ಟ್ ಮಾಡಿ. ಈಗ ಎಡಗೈಯನ್ನು ಮಂಡಿಗೆ ಒತ್ಬಿಟ್ಟು ತಿರುಗಿಸ್ಕೊಳ್ಳಿ. ಸೊಂಟದ ಭಾಗ ಬೆನ್ನೇರ ಇಟ್ಕೊಳ್ಳಿ. ಎಲ್ಲರೂ ಇಲ್ಲಿ ಹೈಟಲ್ಲಿ ಕೂತಿರೋದ್ರಿಂದ ಬೆನ್ನೇರ ಆಗುತ್ತೆ, ಇಲ್ಲ ಅಂದರೆ ಗೂನಾಗ್ತಾ ಇರುತ್ತೆ. ಚೇಂಜ್ ಮಾಡ್ಕೊಳ್ಳಿ, ಲೆಫ್ಟಿಗೆ ಟರ್ನ್ ಮಾಡಿ. ಟ್ವಿಸ್ಟಿಂಗ್ ಆಸನ ಮಾಡುವಾಗ ಆದಷ್ಟು ಹೈಟಲ್ಲಿ ಕೂತ್ಕೊಂಡ್ರೆ ಒಳ್ಳೆಯದು. ದಿಂಬು ಅಥವಾ ಬ್ಲ್ಯಾಂಕೆಟ್ ಫೋಲ್ಡ್ ಮಾಡಿ ಕೂತ್ಕೊಳ್ಳೋದು ಒಳ್ಳೆಯದು, ಚೆನ್ನಾಗಿ ಟ್ವಿಸ್ಟ್ ಆಗುತ್ತೆ. ಪಾದಗಳು ಒಂದೇ ಲೈನಲ್ಲಿರಲಿ. ಈಗ ನಿಧಾನ ವಾಪಸ್ ಬನ್ನಿ. ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಬೆನ್ನಿನ ಭಾಗ ಚೆನ್ನಾಗಿ ಹಿಗ್ಗಿಸ್ತಾ ಪಶ್ಚಿಮೋತ್ತಾನಾಸನ. ಪಾದದ ಹೊರಂಚನ್ನು ಹಿಡ್ಕೊಳ್ಳಿ, ಆಗದೇ ಇದ್ದರೆ ಆ್ಯಂಕಲ್ ಭಾಗ ಹಿಡ್ಕೊಳ್ಳಿ. ಬೆನ್ನಿನ ಭಾಗ ಹಿಗ್ಗಿಸ್ತಾ ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ಇಲ್ಲಿ ಹಣೆ ತಾಕ್ಸೋದು ಇಂಪಾರ್ಟೆಂಟ್ ಅಲ್ಲ, ಮಂಡಿಗೆ ಪಾದ ಹಿಡ್ಕೊಳ್ಳೋದು ಇಂಪಾರ್ಟೆಂಟ್. ನೀವು ಎಷ್ಟು ಚೆನ್ನಾಗಿ ಸ್ಟ್ರೆಚ್ ಮಾಡ್ತೀರ ಕಾಲುಗಳು, ಬೆನ್ನು ಎಲ್ಲ ಅನ್ನೋದು ಇಂಪಾರ್ಟೆಂಟ್. ಹೊಟ್ಟೆ ಭಾಗದಲ್ಲಿ ಹೆಚ್ಚಿನ ಕೊಬ್ಬಿನ ಅಂಶ ಎಲ್ಲ ಕರಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಬೆನ್ನು ಕಡಿಮೆ ಆಗುತ್ತೆ. ಇದು ಮಾಡೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸ್ಲೋಲಿ ಕಮ್ ಅಪ್. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ, ಕೈ ಕೆಳಗೆ ಬಿಡಿ, ಸುಖಾಸನದಲ್ಲಿ ಕೂತ್ಕೊಳ್ಳಿ. ಈಗ ರೈಟಿಗೆ ಟ್ವಿಸ್ಟ್ ಮಾಡಿ, ಎಡ ಹಸ್ತದಿಂದ ಬಲ ಮಂಡಿಯನ್ನು ಒತ್ಬಿಟ್ಟು ತಿರುಗಿಸ್ಕೊಳ್ಳಿ. ಸೊಂಟದ ಭಾಗ ಪೂರ್ತಿ ಬಲಕ್ಕೆ ಚೇಂಜ್ ಮಾಡ್ಕೊಳ್ಳಿ, ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಮಂಡಿ ಮೇಲೆ ಕೆಳ್ಕೋಬಾರ್ದು, ಹಸ್ತದಿಂದ ಮಂಡಿಯನ್ನು ನೆಲದ ಕಡೆಗೆ ಒತ್ತುತ್ತಾ ಟರ್ನ್ ಮಾಡಿ, ಆಗ ಜಾಸ್ತಿ ಚೆನ್ನಾಗಿ ಟ್ವಿಸ್ಟ್ ಆಗುತ್ತೆ. Come back. ಕೈ ಮುಂದಕ್ಕೆ ತಗೊಳ್ಳಿ, ಫಾರ್ವರ್ಡ್ ಬೆಂಡ್ ಮಾಡಿ, ಕೈಗಳನ್ನು ಮುಂದಕ್ಕೆ ಎಳ್ಕೊಳ್ಳಿ. ಎಲ್ಲ ಆಸನಗಳು ಮಾಡಾದಮೇಲೆ ಈ ಥರ ರಿಲ್ಯಾಕ್ಸ್ ಮಾಡ್ಕೋಬೇಕು. ಫಾರ್ವರ್ಡ್ ಬೆಂಡ್ ಮಾಡಿದಾಗ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ನಂತರ ಪ್ರಾಣಾಯಾಮ ಎಲ್ಲ, ಕಪಾಲಭಾತಿ ಎಲ್ಲ ಮಾಡ್ಕೋಬೇಕು ಮನೇಲಿ ಮಾಡ್ತಿರೋರು. ಇನ್ನೊಂದು ಎರಡೆರಡು ಬೇಕಾದ್ರೆ ಮಾಡ್ಕೊಳ್ಳಿ ಟ್ವಿಸ್ಟಿಂಗ್ ಆಸನ. ನಿಧಾನ ಮೇಲಕ್ಕೆ ಬನ್ನಿ, ಕಪಾಲಭಾತಿ ಮಾಡಿ. Single nostril Kapalbhati. Right nostril close ಮಾಡಿ, 1 ಸೆಕೆಂಡ್ 1 ಕೌಂಟ್ ಆ ಥರ ಮಾಡಿ. ಚೆನ್ನಾಗಿ ಎಕ್ಸೇಲ್ ಮಾಡಿ, ಹೊಟ್ಟೆ ಭಾಗ ಒಳಗೆ ಸಕ್ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ಹೊಟ್ಟೆ ಭಾಗದಲ್ಲಿ ಫ್ಯಾಟ್ ಇದೆಯಲ್ಲ ಅದೆಲ್ಲ ಬೆಲ್ಲಿ ಕಡಿಮೆ ಆಗುತ್ತೆ, ಮತ್ತು ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಕ್ಲೆನ್ಸಿಂಗ್ ಟೆಕ್ನಿಕ್ ಕಪಾಲಭಾತಿ. ಹೊಟ್ಟೆ ಒಳಗೆ ಕೆಳ್ಕೊಂಡ್ರೆ ಸಾಕು. ಎಕ್ಸೇಲ್, ಇನ್ಹಲೇಷನ್ ಮಾಡಬಾರ್ದು, ಎಕ್ಸಲೇಷನ್ ಅಷ್ಟೇ ಮಾಡಬೇಕು. ಉಸಿರನ್ನು ಹೊರಕ್ಕೆ ಹಾಕೋದಷ್ಟೇ ಗಮನ ಕೊಡಬೇಕು ಕಪಾಲಭಾತಿ ಭಸ್ತ್ರಿಕಾದಲ್ಲಿ. ಚೇಂಜ್ ಮಾಡ್ಕೊಳ್ಳಿ, ಲೆಫ್ಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡ್ಕೊಳ್ಳಿ. BP ಇರೋರು ನಿಧಾನಕ್ಕೆ ಮಾಡಬೇಕು ಇದನ್ನು, ಮನೇಲಿ ಮಾಡ್ತಿರೋರು ಎಲ್ಲರೂ ಅಷ್ಟೇ 1 ಸೆಕೆಂಡ್ 1 ಕೌಂಟ್ ಮಾಡಿದ್ರೆ ತುಂಬ ಹೊತ್ತು ಮಾಡ್ಬೋದು, ಸುಸ್ತಾಗಲ್ಲ. ಒಂದು 20 ಕೌಂಟ್ಸ್ ಮಾಡ್ಕೊಳ್ಳಿ ಮನೇಲಿ ಮಾಡ್ತಿರೋರು. ಇಲ್ಲೂ ಅಷ್ಟೆ. ರಿಲ್ಯಾಕ್ಸ್. ಈಗ ಎರಡು ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಂಡು ಮಾಡಿ.
ಬೆನ್ನೇರ ಇರಲಿ, ಕುತ್ತಿಗೆ ನೇರ. ರಿಲ್ಯಾಕ್ಸ್. ಈಗ ಭಸ್ತ್ರಿಕಾ ಮಾಡಿ. ಮೂಗಿಂದ ಉಸಿರನ್ನ ಹೊರಕ್ಕೆ ಹಾಕ್ಬೇಕು ಚೆನ್ನಾಗಿ. ಕೈ ಕೆಳಗೆ ಬರುವಾಗ ಎಕ್ಸೇಲ್, ಶಾರ್ಪ್ ಎಕ್ಸೇಲ್. ಇದರಲ್ಲೂ ಅಷ್ಟೇ ಉಸಿರು ತಗೋಬಾರ್ದು, ಉಸಿರನ್ನ ಹೊರಕ್ಕೆ ಹಾಕಬೇಕು. ಕೈ ತುಂಬ ಕೆಳಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಶೋಲ್ಡ್ರ್ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ತಲೆನೋವುಗಳಿರುತ್ತಲ್ಲ, ಮೈಗ್ರೇನು, ಸೈನಸ್ ಅದೆಲ್ಲ ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ. ಕಣ್ಮುಚ್ಚಿ ಮುಖದ ಭಾಗವನ್ನು ಗಮನಿಸ್ತಾ ಇರಿ. ಮುಖದಲ್ಲಿ ವೈಬ್ರೇಷನ್ ಗಮನಿಸಿ ಎಲ್ಲರೂ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಮುಖದ ಭಾಗವನ್ನು ಗಮನಿಸ್ತಾ ಇರಿ. ಮೂಗಿಂದ ಸೈನಸ್ ಪಾಯಿಂಟ್ಸಲ್ಲಿ ಕಟ್ಕೊಂಡಿರೋದೆಲ್ಲ ಹೊರಗೆ ಬರಬೇಕು. ಐಬ್ರೋ ಸೆಂಟರ್ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಮಾಡ್ಬೇಕು ಇದನ್ನು ಮಾಡುವಾಗ. ನಿಧಾನ ಕಣ್ಬಿಡಿ, ಶವಾಸನ. ಇಡೀ ಶರೀರ ವಿಶ್ರಾಂತಿಯಲ್ಲಿರಲಿ. ಕಾಲು ಬೆರಳಿನಿಂದ ನಡುನೆತ್ತಿವರೆಗೆ ಪ್ರತಿಯೊಂದು ಭಾಗಗಳನ್ನು ಗಮನಿಸ್ತಾ ಪ್ರತಿಯೊಂದು ಭಾಗಕ್ಕೂ ವಿಶ್ರಾಂತಿ ಕೊಡ್ತಾ ಬನ್ನಿ. ಎರಡೂ ಕಾಲುಗಳಿಗೆ ವಿಶ್ರಾಂತಿ ಕೊಡಿ. ಕೈಗಳು, ಬೆನ್ನಿನ ಭಾಗ ವಿಶ್ರಾಂತಿಯಲ್ಲಿರಲಿ. ಹೊಟ್ಟೆಯ ಮಾಂಸಖಂಡಗಳು ವಿಶ್ರಾಂತಿಯಲ್ಲಿರಲಿ. ಎದೆಯ ಭಾಗ, ಕುತ್ತಿಗೆಯ ಭಾಗ ವಿಶ್ರಾಂತಿಯಲ್ಲಿರಲಿ. ತಲೆಯ ಹಿಂಭಾಗ, ಗಂಟಲಿನ ಭಾಗಕ್ಕೆ ವಿಶ್ರಾಂತಿ ಕೊಡಿ. ಮುಖದಲ್ಲಿರುವ ಪ್ರತಿಯೊಂದು ಭಾಗಗಳನ್ನು ಗಮನಿಸ್ತಾ ಪ್ರತಿಯೊಂದು ಭಾಗಕ್ಕೂ ವಿಶ್ರಾಂತಿಯನ್ನು ಕೊಡ್ತಾ ಬನ್ನಿ. ನಾಲಿಗೆ ಸಡಿಲವಾಗಿರಲಿ, ಹಲ್ಲುಗಳನ್ನು ಕಚ್ಚಿರಬಾರ್ದು. ತುಟಿಗಳು, ಮೂಗಿನ ಭಾಗ, ಕಿವಿಗಳು, ಕೆನ್ನೆಗಳು ವಿಶ್ರಾಂತಿಯಲ್ಲಿರಲಿ. ವಿಶೇಷವಾಗಿ ಎರಡೂ ಕಣ್ಣುಗಳನ್ನು ಗಮನಿಸಿ. ಕಣ್ಣಿನ ಸುತ್ತ ಇರುವ ನರಗಳು, ಕಣ್ಣಿನ ಮಾಂಸಖಂಡಗಳನ್ನು ವಿಶ್ರಾಂತಿಯಲ್ಲಿರಿಸಿ. ಕಣ್ಣು ಗುಡ್ಡೆಗಳನ್ನು ಕಣ್ಣ ರೆಪ್ಪೆಯಿಂದ ಒತ್ತಬೇಡಿ, ಮೃದುವಾಗಿ ಕಣ್ಮುಚ್ಚಿ ಕಣ್ರೆಪ್ಪೆ ಕೆಳಗಿಳಿಸಿ. ಹುಬ್ಬುಗಳು, ಭ್ರೂಮಧ್ಯ ಭಾಗ ವಿಶ್ರಾಂತಿಯಲ್ಲಿರಲಿ. ಹಣೆಯ ಭಾಗಕ್ಕೆ ವಿಶ್ರಾಂತಿ ಕೊಡಿ.
ಶರೀರಕ್ಕೆ ಪೂರ್ತಿ ವಿಶ್ರಾಂತಿ ಕೊಟ್ಟ ಮೇಲೆ ಮನಸ್ಸು ಉಸಿರಾಟದ ಕಡೆಗೆ ಬರಲಿ. ಉಸಿರಾಟ ನಿಧಾನವಾಗಿ ನಡೀತಾ ಇರಲಿ. ಉಸಿರನ್ನು ಹೊರಕ್ಕೆ ಹಾಕಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿರುವ ಒತ್ತಡಗಳನ್ನೆಲ್ಲ ಹೊರಕ್ಕೆ ಹಾಕಿ, ಬೇಡದಿರೋ ಯೋಚನೆಗಳನ್ನೆಲ್ಲ ಹೊರಕ್ಕೆ ಹಾಕಿ. ಉಸಿರನ್ನು ಒಳಗೆ ತಗೋಬೇಕಾದ್ರೆ ಪಾಸಿಟಿವ್ ಆಗಿರೋದು ಮಾತ್ರ ನಿಮ್ಮ ಮನಸ್ಸಿಗೆ ತಗೋಬೇಕು. ಒಳ್ಳೆಯ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರಲಿ. ಶಾಂತಿ, ಸಮಾಧಾನ, ಆರೋಗ್ಯ, ಖುಷಿ ಈ ಥರದ್ದನ್ನು ಉಸಿರನ್ನು ಒಳಗೆ ತಗೋಬೇಕಾದ್ರೆ ತಗೊಳ್ಳಿ ನಿಮ್ಮ ಮನಸ್ಸಿಗೆ. ಶಾಂತವಾದ ಉಸಿರಾಟವನ್ನು ಗಮನಿಸ್ತಾ ಇರಿ. Relax and relax, relax. ಮನೇಲಿ ಮಾಡ್ತಿರೋರು ಒಂದು 5 ನಿಮಿಷ ಹೀಗೆ ಇರಬೇಕು. ನಿಧಾನ ಉಸಿರಾಟವನ್ನು ಗಮನಿಸ್ತಾ ಇರಿ. ಇಡೀ ಶರೀರವನ್ನೊಮ್ಮೆ ಗಮನಿಸ್ಕೊಳ್ಳಿ. ಕೈ ಬೆರಳಿಗೆ ಚಲನೆ ಕೊಡಿ, ಕಾಲು ಬೆರಳುಗಳಿಗೆ ಚಲನೆ ಕೊಡಿ. ಎಡಮಂಡಿ ಮಡಿಸಿ ಬಲಗೈ ಮೇಲಕ್ಕೆ ತೊಗೊಂಡು ಬಲಕ್ಕೆ ಹೊರಳಿ. ಸ್ವಲ್ಪ ಹೊತ್ತು ಹಾಗೇ ಇರಿ. ಎಡ ಹಸ್ತ ಮುಂದಕ್ಕಿರಬೇಕು ಬ್ಲ್ಯಾಂಕೆಟ್ ಮೇಲೆ. ನಿಧಾನ ಮೇಲಕ್ಕೆ ಬನ್ನಿ. ನೇರ ಕೂತ್ಕೊಳ್ಳಿ. ದಿಂಬುಗಳ ಮೇಲೆ, ದಿಂಬು ಅಥವಾ ಫೋಲ್ಡೆಡ್ ಬ್ಲ್ಯಾಂಕೆಟ್ ಮೇಲೆ ಕೂತ್ಕೊಳ್ಳಿ. ನೇರ ಕೂತ್ಕೊಳ್ಳಿ. ಕೈಗಳು ಚಿನ್ಮುದ್ರದಲ್ಲಿರಲಿ. ಶೀತಲಿ ಪ್ರಾಣಾಯಾಮ, ಡೀಪ್ ಇನ್ಹಲೇಷನ್ ಎಕ್ಸಲೇಷನ್ ಮಾಡಿ ಒಂದ್ಸಲ ಮಾಡಿಬಿಟ್ಟು ಶುರು ಮಾಡಿ. ನಾಲ್ಗೆ ಮುಖಾಂತರ ಉಸಿರನ್ನು ಒಳಗೆ ತಗೊಳ್ಳಿ. ಬೇಸಿಗೆ ಇರೋದ್ರಿಂದ ಜಾಸ್ತಿ ಮಾಡ್ಕೊಳ್ಳಿ ಶೀತಲಿ ಪ್ರಾಣಾಯಾಮ. ಮನೇಲಿ ಮಾಡ್ತಿರೋರು ಬಾಡಿ ತಂಪಾಗುತ್ತೆ. ಶರೀರ ತಂಪಾಗಬೇಕು ಅಂದರೆ ಶೀತಲಿ ಮಾಡ್ಕೋಬೇಕು. ಡೀಪ್ ಇನ್ಹಲೇಷನ್, ನಾಲ್ಗೆ ಮುಖಾಂತರ ಉಸಿರು ತಗೊಳ್ಳಿ, ಹೊಟ್ಟೆ ತುಂಬ. ನಿಧಾನ ಮೂಗಿಂದ ಉಸಿರನ್ನ ಹೊರಗೆ ಬಿಡಿ. 10 ಕೌಂಟ್ಸ್ ಆದರೂ ಇನ್ಹಲೇಷನ್ ಮಾಡಿ, ಆಗ ನಿಧಾನ ಬರುತ್ತೆ. 10 to 12 counts exhalation ಮಾಡಿ. ಕುತ್ತಿಗೆ ನೇರ ಇರಬೇಕು, ಕುತ್ತಿಗೆ ಟೈಟ್ ಮಾಡಬೇಡಿ.
ರಿಲ್ಯಾಕ್ಸ್. ನಾಡಿ ಶೋಧನ. Close the right nostril. ನಿಧಾನ ಇನ್ಹೇಲ್, ಲೆಫ್ಟಿಂದ ಇನ್ಹೇಲ್ ಮಾಡಿ. Close the left nostril, exhale through the right. ನಿಧಾನಕ್ಕೆ ಮಾಡಿ. Inhale through the right, close the right nostril, exhale through the left. ಇಲ್ಲೂ ಅಷ್ಟೇ ಕೌಂಟ್ಸ್ ಗಮನದಲ್ಲಿ ಇಟ್ಕೊಂಡು ಮಾಡಿ, ಅವಾಗ ನಿಧಾನಕ್ಕೆ ಬರುತ್ತೆ. 8 ಕೌಂಟ್ಸ್ ಆದರೂ ಮಾಡಬೇಕು ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್. ಎಲ್ಲೂ ಬ್ರೀದಿಂಗ್ ಸ್ಟಾಪ್ ಮಾಡಬೇಡಿ. ಮನೇಲಿ ಮಾಡ್ತಿರೋರು, BP ಇರೋರು, BP ಇರೋರು ಹುಷಾರಾಗಿ ಮಾಡಿ ನಿಧಾನಕ್ಕೆ ನಾಡಿ ಶೋಧನ. ಆದರೆ ಬ್ರೆತ್ ಹೋಲ್ಡ್ ಮಾಡಬೇಡಿ, ಉಸಿರನ್ನು ಹಿಡಿದಿಟ್ಕೋಬಾರ್ದು, ಕುಂಭಕ ಮಾಡಬಾರ್ದು BP ಇರೋರು. ಅದರಿಂದ ಎಲ್ಲೂ ಇಲ್ಲಿ ಕುಂಭಕ ಮಾಡಿಸಲ್ಲ, ಯಾಕೆಂದರೆ ಬೇರೆ ಬೇರೆ ಥರ ಮಾಡಿಬಿಟ್ಟು ಆಮೇಲೆ ಏನಾದರೂ ತೊಂದರೆ ಮಾಡ್ಕೋಬಾರ್ದಲ್ಲ ನೀವುಗಳು ಅಂತೇಳಿ. ನಿಧಾನಕ್ಕೆ ಉಸಿರು ತೊಗೋಬೇಕು, ನಿಧಾನ ಉಸಿರನ್ನ ಹೊರಗೆ ಬಿಡಬೇಕು. BP ಇರೋರು ಇದನ್ನೆಲ್ಲ ರೆಗ್ಯುಲರಾಗಿ ಮಾಡ್ತಾಯಿದ್ರೆ BP ನಾರ್ಮಲಿಗೆ ಬರುತ್ತೆ. ನಾಡಿ ಶೋಧನ ಮಾಡ್ತಾಯಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ನಾಡಿ ಶೋಧನ ಎಲ್ಲ ಕಾಯಿಲೆಗಳಿಗೂ ಮನಸ್ಥಿತಿಗೆ ತುಂಬ ಒಳ್ಳೆಯದು ಪ್ರಾಣಾಯಾಮ ಇದು. 5 ರೌಂಡ್ಸ್ ಕಂಪ್ಲೀಟ್ ಆದಮೇಲೆ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮೈಂಡು ಬಾಡಿ ಎರಡೂ ರಿಲ್ಯಾಕ್ಸ್ ಆಗುತ್ತೆ ನಾಡಿ ಶೋಧನ ಮಾಡ್ತಿರೋದ್ರಿಂದ. ಸ್ಟೂಡೆಂಟ್ಸ್ ಎಲ್ಲರಿಗೂ ಪ್ರತಿಯೊಬ್ರಿಗೂ. ಕೈ ಕೆಳಗೆ ಬಿಡಿ, ಭ್ರಾಮರಿ ಮಾಡಿ 3 ರೌಂಡ್ಸ್. ಉಸಿರು ತೊಗೊಂಡು ಬಿಡಬೇಕಾದ್ರೆ ದುಂಬಿ ಥರ ಸೌಂಡ್ ಮಾಡಬೇಕು. ನಿಮ್ಮ ವೈಬ್ರೇಷನ್ ನಿಮಗಷ್ಟೇ ಕೇಳಿಸ್ಬೇಕು ಆ ಸೌಂಡು. ಆ ರೀತಿ ಕಿವಿಗಳನ್ನು ಕ್ಲೋಸ್ ಮಾಡಿ, ಹೆಬ್ಬೆರಳಿಂದ ಕಿವಿಗಳನ್ನು ಕ್ಲೋಸ್ ಮಾಡಿಬಿಟ್ಟು ಶುರು ಮಾಡಿ. ಇದು ಮಾಡೋದ್ರಿಂದನೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಜ್ಞಾಪಕ ಶಕ್ತಿ ಚೆನ್ನಾಗಿ ಆಗ್ತಾ ಇರುತ್ತೆ. ಇದು ಮಾಡ್ತಾಯಿದ್ರೆ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ಕೊಡಿ ಈ ಥರ ಕೂತ್ಕೊಂಡು ಮಾಡೋದಕ್ಕೆ. ಇಲ್ಲಿ 3 ರೌಂಡ್ಸ್ ಮಾಡ್ತಿದ್ದಾರೆ, 10 ರೌಂಡ್ಸ್ ಆದರೂ ಮಾಡಿಸಿ ಮಕ್ಕಳಿಗೆ.